ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರೋ ಎಲ್ರಿಗೂ ಕೂಡ ಧನ್ಯವಾದಗಳು. ನಿಮ್ಮ ವ್ಯಕ್ತಿಯ ಮನಸ್ಸಿನ ಆಳವಾದ ಭಾವನೆ ಏನಿದೆ ಅಂತ ನೋಡೋಣ. ನಿಮ್ಮ ವ್ಯಕ್ತಿಗಳನ್ನು ನೆನ್ಪು ಮಾಡ್ಕೊಳ್ಳಿ, ನಿಮ್ಮ ಪರ್ಸನ್ ಇದ್ದರೆ ಪರ್ಸನ್ನ ನೆನ್ಪು ಮಾಡ್ಕೊಳ್ಳಿ ಅಂತ ಬಂದಿದೆ. ನಿಮ್ಮ ವ್ಯಕ್ತಿಗಳ ಫೋಟೋ ಇದ್ದರೆ ಫೋಟೋ ನೋಡ್ಕೊಳ್ಳಿ. ನಿಮ್ಮ ವ್ಯಕ್ತಿಗಳು ಇಲ್ಲಿ ತುಂಬ ನೋವಲ್ಲಿ ಇರುವಂಥದ್ದು, ಅಂದರೆ ಒಂದು ಸಪ್ರೇಷನ್ ಮೂಡಲ್ಲಿ ಇದ್ದಾರೆ. ನಿಮ್ಮಿಬ್ರದ್ದು ಕೂಡ ಒಂದು ರೀತಿಯಲ್ಲಿ ಗ್ರೇಟ್ ಲವ್ ಆಗಿ ಕಾಣಿಸ್ಕೊಂಡಿತ್ತು, ಕಾಣಿಸ್ ಅಂದ್ಕೊಂಡಿದ್ದೀರ ನೀವಿಬ್ರು ಕೂಡ. ಬಟ್ ಈಗ ತುಂಬ ಸಪ್ರೇಷನಲ್ಲಿ ನಿಮ್ಮ ವ್ಯಕ್ತಿ ಇದ್ದಾರೆ. ತುಂಬ ನೀವು ಕೂಡ ನಿಮ್ಮ ಸಪ್ರೇಷನ್ ಅವ್ರಿಗೆ ತುಂಬ ಹರ್ಟ್ ಕೊಡ್ತಾ ಇದೆ. ನೀವು ನಿಮ್ಮ ಪಾರ್ಟ್ನರ್ ಏನಿದ್ದಾರೆ, ದೂರ ಇದ್ದೀರ ನೀವಿಬ್ರು ಕೂಡ, ಒಂದು ಅವ್ರಿಗೆ ಮನಸ್ಸಿಗೆ ತುಂಬ ಹರ್ಟ್ ಆಗಿರುವಂಥದ್ದು. ಮತ್ತು ಬೇರೆ ಪ್ರೀತಿ ವಿಚಾರವಾಗಿ ನಿಮ್ಮ ವ್ಯಕ್ತಿಗಳು ಯೋಚನೆಯನ್ನು ಮಾಡ್ತಾ ಇರ್ಬೋದು. ಮತ್ತು ಕೆಲವರು ಇಲ್ಲಿ ಇಂಡಿಪೆಂಡೆಂಟಾಗಿ ಸ್ಟ್ರಾಂಗ್ ಆಗಿ ಇರ್ಬೋದು. ಸಿಂಗಲ್ ಆಗಿ ಇರುವಂಥ ವ್ಯಕ್ತಿಗಳಿಲ್ಲಿ ಯಾರಿದ್ದೀರಾ, ಸಿಂಗಲ್ ಆಗಿರುವಂಥವ್ರಿಗೆ ತುಂಬ ಇಲ್ಲಿ ಅವರ ಪ್ರೀತಿನ ಎಕ್ಸ್ಪ್ರೆಸ್ ಮಾಡೋಕ್ಕೆ ಆಗ್ತಾ ಇಲ್ಲ, ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಬಟ್ ಅದನ್ನು ಅವರು ಕಂಟ್ರೋಲ್ ಮಾಡಿಕೊಂಡು ಇದ್ದಾರೆ ಅಂತ ಕೂಡ ಬಂದಿರುವಂಥದ್ದು. ಮೊದಲು ಫ್ರೆಂಡ್ಶಿಪ್ ಆಗಿ ನೀವು ತಗೊಂಡಂಥ, ಫ್ರೆಂಡ್ಶಿಪ್ ಆಗಿ ಇದ್ದಂಥ ಒಂದು ಪ್ರೀತಿ ಸದ್ಯಕ್ಕೆ ಈಗ ಒಂದಿಷ್ಟು ಸಮಾಧಾನವನ್ನು ತಂದುಕೊಟ್ಟಿರುವಂಥದ್ದು ಕೆಲವರಿಗೆ ಇಲ್ಲಿ. ಮತ್ತು ಕೆಲವರು ಇಲ್ಲಿ ಸದ್ಯಕ್ಕೆ ಅವರು ಸೇಫ್ಟಿ ಝೋನನ್ನು ನೋಡ್ತಾ ಇದ್ದಾರೆ. ಅಂದರೆ ಅವರು ಸೇಫ್ ಆಗಿರೋದ್ರ ಕಡೆ ಅಷ್ಟೇ ಹೆಚ್ಚು ಫೋಕಸನ್ನು ಮಾಡ್ತಾ ಇದ್ದಾರೆ. ಯಾರ ಬಗ್ಗೆನೂ ಯೋಚನೆ ಮಾಡದೆ ಅವ್ರ ಬಗ್ಗೆ ಮಾತ್ರ ಯೋಚನೆ ಮಾಡಿಕೊಂಡು ದೂರ ಇರ್ಬೋದು.
ಮತ್ತು ನಿಮ್ಮ ವ್ಯಕ್ತಿಗಳಿಗೆ ಇಲ್ಲಿ ಫ್ಯಾಮಿಲಿ ಇಶ್ಯೂಸ್ ತುಂಬಾ ಕಾಣಿಸ್ತಾ ಇದೆ. ಅಂದರೆ ಒಂದಿಷ್ಟು ಬ್ಯಾಲೆನ್ಸ್ ಮಾಡ್ತಾ ಇದ್ದಾರೆ ನಿಮ್ಮ ವ್ಯಕ್ತಿಗಳು, ನೀ ನಿಮ್ಮ ಮಧ್ಯೆ ಒಂದಿಷ್ಟು ಬ್ಯಾಲೆನ್ಸ್ ಮಾಡ್ತಿದ್ದಾರೆ. ಬಟ್ ನಿಮ್ಮ ಹತ್ರ ಅವರು ಫುಲ್ ಡೀಪಾಗಿ ಏನೂ ಹೇಳ್ಕೊಂಡಿಲ್ಲ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಒಂದಿಷ್ಟು ಸೀಕ್ರೆಟ್ಸ್ಗಳಿದೆ. ಕೆಲವೊಬ್ಬರು ಇಲ್ಲಿ ಅವ್ರ ಫ್ಯಾಮಿಲಿ ಬಗ್ಗೆ ಹೇಳಲೇ ಇಲ್ಲ, ನೀವು ಸಿಂಗಲ್ ಆಗಿದ್ದೀರಾ ಅಂತ ಕೂಡ ಕೆಲವರು ನಿಮಗೆ ಏನೋ ಒಂದು ತೊಂದರೆಗಳನ್ನು ಮಾಡ್ಬೋದು ಅಂತ ಕೂಡ ಬಂದಿದೆ. ಹುಷಾರಾಗಿ ಇರಿ ದಯವಿಟ್ಟು. ಅವರ ಮನಸ್ಥಿತಿ ಒಂದು ರೀತಿಯಲ್ಲಿ ನೀವು ಅವ್ರಿಗೆ ಒಂದು ಗ್ರೇಟ್ಫುಲ್ ಆಗಿರುವಂಥ ಲವ್ ಆಗಿರ್ತೀರಾ. ಅವ್ರಿಗೆ ನೀವು ಗೈಡೆನ್ಸ್ ಕೊಡೋದು ಅವ್ರಿಗೆ ನೀವು ತುಂಬಾ ಇಷ್ಟ ಆಗುತ್ತೆ. ಸ್ಟೆಪ್ ಸ್ಟೆಪ್ ಬೈ ಸ್ಟೆಪ್ ನೀವು ಅವರಿಗೆ ಒಂದು ರೀತಿಯಲ್ಲಿ ಸ್ಟ್ರಾಂಗ್ ಆಗಿ ನಿಂತಿರ್ತೀರಾ. ಅವರು ನೀವು ನೀವು ನಿಂತಿರುವಂಥದ್ದನ್ನು ಅವ್ರಿಗೆ ತುಂಬ ನೋವು ಕೊಡ್ತಾ ಇರುವಂಥದ್ದು. ನಿಮ್ಮ ಪಾರ್ಟ್ನರ್ ಆ್ಯಕ್ಚುಲಿ ಹೇಳಬೇಕು ಅಂತ ಅಂದರೆ ನಿಮ್ಮ ಪಾರ್ಟ್ನರ್ ನಿಮ್ಮ ಮುಂದೆ ಮಾತ್ರ ಇಲ್ಲಿ ನಿಮಗೆ ಸ್ಟ್ರಾಂಗ್ ಆಗಿರ್ಬೋದು, ಬಟ್ ಅವ್ರ ಮನಸ್ಸಿಗೆ ತುಂಬ ಹರ್ಟ್ ಆಗಿರುವಂಥದ್ದು. ಯಾವುದೇ ರೀತಿಯಲ್ಲಿ ಒಂದು ರೀತಿ ಅಂದರೆ ಒಂದು ರೊಮ್ಯಾಂಟಿಕ್ ಆಗಿರುವಂಥದ್ದು ಫೀಲಿಂಗ್ಸ್ ಏನೇ ಇದ್ರೂ ಕೂಡ ಅದನ್ನು ಅವರು ಶೇರ್ ಮಾಡ್ಕೊಳ್ತಾ ಇಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ಶೇರ್ ಮಾಡುವಂಥ ಸಾಧ್ಯತೆಗಳು ಸಾರಿ ಶೇರ್ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ಬಟ್ ಕೆಲವರಿಗೆ ಇಲ್ಲಿ ಯೋಚನೆ ಮಾಡ್ತಾ ಇರ್ಬೋದು ನಿಮ್ಮ ವ್ಯಕ್ತಿಗಳು, ನೀವು ಪ್ರಪೋಸ್ ಮಾಡಿರ್ಬೋದು, ಹಾಗಾಗಿ ಇಲ್ಲಿ ಯೋಚನೆ ಮಾಡ್ತಿದ್ದಾರೆ. ಒಂದಿಷ್ಟು ಅವ್ರಿಗೊಂದಿಷ್ಟು ಟೈಮ್ ಬೇಕಾಗಿರುವಂಥದ್ದು, ಆ ಟೈಮ್ನ ತಗೊಂಡು ನಿಮಗೆ ನಿರ್ಧಾರನ ತಿಳಿಸ್ತಾರೆ ಅಂತ ಬಂದಿರುವಂಥದ್ದು. ನಿಮ್ಮ ಮೇಲೆ ಅವ್ರಿಗೆ ತುಂಬ ಆಸೆ ಇದೆ, ಅವರಿಗೆ ನಿಮ್ಮ ಹೆಗಲ ಮೇಲೆ ಮಲಗಬೇಕು ಅನ್ನೋದು ತುಂಬ ಆಸೆ ಇದೆ. ಹಾಗಾಗಿ ಅವ್ರು ವೆಯ್ಟ್ ಮಾಡ್ತಾ ಇದ್ದಾರೆ, ನೀವು ನೀವು ಬರಲಿ, ನೀವು ಮತ್ತೆ ಅವ್ರ ಜೊತೆ ಮಾತಾಡಲಿ ಅಂತ ಕಾಯ್ತಾ ಇರ್ಬೋದು. ನಿಮ್ಮ ಫ್ರೆಂಡ್ಸ್ಗಳು ನಿಮಗೆ ಹೆಲ್ಪ್ ಮಾಡ್ತಾ ಇರ್ಬೋದು, ಅವರ ಫ್ರೆಂಡ್ಸ್ಗಳು ನಿಮ್ಮ ಬಗ್ಗೆ ತಿಳಿಸ್ಕೊಡ್ತಾ ಇರ್ಬೋದು ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ನಿಮ್ಮ ಸ್ನೇಹಿತರು ಇಲ್ಲಿ ಕಾಣಿಸ್ತಾ ಇರ್ಬೋದು, ಫ್ರೆಂಡ್ಸ್ ಸರ್ಕಲ್ ನಿಮ್ಗೆ ಕಾಣಿಸ್ತಿರ್ಬೋದು ಸೇಮ್. ಹಾಗಾಗಿ ಫ್ರೆಂಡ್ ಸರ್ಕಲ್ ಮೂರು ಜನ ಇಲ್ಲಿ ಫ್ರೆಂಡ್ಸ್ ಇರ್ಬೋದು, ಇಬ್ಬರು ಫ್ರೆಂಡ್ಸ್ ಇರ್ಬೋದು. ಬಟ್ ಮೂರು ಜನ ತುಂಬ ಸೆಲೆಬ್ರೇಷನ್ ಮಾಡ್ತೀರಾ ಇನ್ನು ಮುಂದಿನ ದಿನಗಳಲ್ಲಿ, ಸೆಲೆಬ್ರೇಟಿಂಗ್ ಆಗಿರುತ್ತೆ. ನಿಮ್ಮ ಫ್ರೆಂಡ್ಶಿಪ್ ಕೂಡ ಇಲ್ಲಿ ಫ್ರೆಂಡ್ಶಿಪ್ ರೀಡಿಂಗ್ ಕೂಡ ಇಲ್ಲಿ ಕಾಣಿಸ್ತಾ ಇರೋದ್ರಿಂದ ನೀವು ಮೂರು ಜನ ಫ್ರೆಂಡ್ಸಿಂದನೂ ಕೂಡ ಏನೋ ಒಂದಿಷ್ಟು ನಿಮ್ಮ ಅವರಿಂದ ಹೆಲ್ಪ್ ಆಗೋದ್ರಲ್ಲಿ ಇದೆ. ಅವರಿಂದ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ, ನಿಮ್ಮ ಪರ್ಸನ್ಗೂ ಕೂಡ, ನಿಮ್ಮ ವ್ಯಕ್ತಿಗಳಿಗೂ ಕೂಡ ಹೆಲ್ಪ್ ಆಗೋದ್ರಲ್ಲಿ ಇದೆ. ತುಂಬ ಚೆಲ್ ಅಂದರೆ ತುಂಬ ದಿನಗಳಿಂದ ಕನೆಕ್ಟ್ ಆಗಿರುವಂಥವ್ರು, ಅಂದರೆ ತುಂಬ ಹಿಂದಿನ ದಿನಗಳಿಂದ ಒಂದು ಫ್ರೆಂಡ್ಶಿಪ್ ಈಗ ಮುಂದಿನ ದಿನಗಳಲ್ಲಿ ಒಂದು ರೀತಿಯಲ್ಲಿ ನೀವು ಲವ್ ಆಗಿ ಬದಲಾವಣೆ ಆಗುವಂಥ ಚಾನ್ಸಸ್ ಇದೆ. ಅವ್ರಿಗೆ ಆಲ್ರೆಡಿ ಓಡ್ತಾ ಇರ್ಬೋದು ನಿಮ್ಮ ಫ್ರೆಂಡ್ಶಿಪ್ ಅವ್ರಿಗೆ ಒಂದಿಷ್ಟು ಟ್ರಿಗ್ಗರ್ ಕೊಟ್ಟಿದೆ. ಅಂದರೆ ನಿಮ್ಮನ್ನು ಅವರು ಬಿಟ್ಟಿರೋದಕ್ಕಾಗದೇ ಇರುವಂಥ ಪರಿಸ್ಥಿತಿಲಿ ಇರ್ಬೋದು. ಅವ್ರ ಮಾತುಗಳು ವಿಭಿನ್ನವಾಗಿ ಆಡ್ತಾ ಇರ್ಬೋದು ಅವರು. ಬಟ್ ಅವರು ಒಂದು ಸೇಫ್ ಝೋನಲ್ಲಿ ಇರಬೇಕಾಗಿರುವಂಥದ್ದು ಇದೆ. ಮತ್ತು ಯಾವುದೋ ಒಂದು ದೇವಿಯಿಂದನೂ ಕೂಡ ನಿಮ್ಮ ಬಗ್ಗೆ ತಿಳ್ಕೊಂಡಿರ್ಬೋದು ಅವರು ಅಂತ ಬಂದಿರುವಂಥದ್ದು. ಯಾವುದೋ ದೇವಸ್ಥಾನಕ್ಕೆ ಹೋಗಿ, ದೇವಿಯ ಆ ದೇವಸ್ಥಾನಕ್ಕೆ ಹೋಗಿ ತಿಳ್ಕೊಳ್ಬೋದು, ತಿಳ್ಕೊಂಡಿರ್ಬೋದು ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ನಿಮ್ಮ ಕಾಸ್ಮೆಟಿಕ್ ಅಂದರೆ ನೀವು ಹಾಕುವಂಥ ಒಂದಿಷ್ಟು ಬಟ್ಟೆಗಳು ಅವರಿಗೆ, ಒಂದಿಷ್ಟು ಲಕ್ಸುರಿ ಲೈಫ್ಗಳು ಅವರಿಗೆ ತುಂಬ ಇಷ್ಟ ಆಗಿರುವಂಥದ್ದು. ಮತ್ತು ನಿಮ್ಮ ಒಂದು ಕಾನ್ಫಿಡೆನ್ಸ್ ಲೆವೆಲ್ ಅವ್ರಿಗೆ ತುಂಬ ಇಷ್ಟ ಆಗಿರುವಂಥದ್ದು. ನಿಮ್ಮ ಫೇಸ್ ಅವರಿಗೆ ತುಂಬ ಇಷ್ಟ ಆಗಿದೆ. ನಿಮ್ಮ ಆ್ಯಟಿಟ್ಯೂಡ್ ಅವ್ರಿಗೆ ತುಂಬ ಇಷ್ಟ ಆಗಿದೆ. ನೀವು ಮಾಡುವಂಥ ಕೆಲಸ ಏನಿದೆ ಅದು ತುಂಬ ಅಟ್ರಾಕ್ಷನ್ ಆಗಿರುವಂಥದ್ದು. ನಿಮ್ಮ ಇನ್ನೋಸೆನ್ಸ್ ಅವ್ರಿಗೆ ಇಷ್ಟ ಆಗಿರುವಂಥದ್ದು. Thank you. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much.